ನನ್ನ ಹೆಸರು ನೀಲಾ ಕಚ್ಗಲ್. ನಾನು ಸರ್ಕಾರಿ ಪ್ರೌಢಶಾಲೆ ಕೂಡಲಸಂಗಮದಲ್ಲಿ 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮೊದಲಿಗೆ ಈ ಶಾಲೆ ಒಂದು ಅದ್ಭುತ. ಏಕೆಂದರೆ ನಾವು ಈ ಶಾಲೆಯನ್ನು ಒಳಗೆ ಪ್ರವೇಶಿಸಿದಾಗ ಎಡಗಡೆ ಸಸ್ಯಕಾಶಿಯಂತೆ ಕಂಗೊಳಿಸುವ ಗಾರ್ಡನ್, ಮಧ್ಯ ಕಾರಿಡಾರ್, ಹಾಗೆ ಬಲಗಡೆ ಉತ್ತಮವಾದ ಆಟದ ಮೈದಾನ. ಇಂಥ ಸುಂದರವಾದ ಒಂದು ಶಾಲೆಯಲ್ಲಿ ಮಕ್ಕಳು ಶಾಲೆಗೆ ಪ್ರವೇಶಿಸಿದ ತಕ್ಷಣವೇ ಅಲ್ಲಿನ ವಾತಾವರಣದಿಂದ ತಾವು ಅಲ್ಲಿ ಏನೇ ಓದಿದರೂ ಸಹ ಅವರ ಮನಸ್ಸಲ್ಲಿ ಅದು ಶಾಶ್ವತವಾಗಿ ಉಳಿದು ಬಿಡುತ್ತದೆ. ಹಾಗೆ ಮುಂದೆ ಹೋಗಿದಂತೆ ನಮ್ಮ ಶಾಲೆ ಒಂದು ಸಿ ಅಕ್ಷರದ ಮಾದರಿಯ ಒಂದು ಶಾಲಾ ಕಟ್ಟಡ. ಸಿ ಅಂದರೆ ಕಲ್ಚರ್, ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಈ ಶಾಲೆಗೆ ನಾವು ಪ್ರವೇಶ ಪಡೆದು ನಮ್ಮ ಕಲಿಕೆಯನ್ನು ಆರಂಭಿಸಿದರೆ ಸಾಕು, ಈ ಶಾಲೆಯೇ ನಮಗೆ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ತಿಳಿಸಿಬಿಡುತ್ತದೆ. ಅಂಥ ಒಂದು ಅದ್ಭುತ ಶಾಲೆಯಲ್ಲಿ ನಾವು ಈ ಶಾಲೆಯಲ್ಲಿ ಓದ್ತಾ ಇದ್ದೇವೆ. ಇಲ್ಲಿ ಹಲವಾರು ಅಭಿವೃದ್ಧಿಗಳು ಆಗಿವೆ. ನಾವು ಮೊದಲಿಗೆ 8ನೇ ತರಗತಿಯಲ್ಲಿ ಬಂದಾಗ ಅಷ್ಟೇನು ಅಭಿವೃದ್ಧಿ ಆಗಿರುವುದಿಲ್ಲ. ನಂತರ ನಾವು 9ನೇ ತರಗತಿ, 10ನೇ ತರಗತಿ ಹಾಗೆ ಹೋಗುತ್ತಾ ಈ ಶಾಲೆಯು ಕೂಡ ಅಷ್ಟೇ ಅಭಿವೃದ್ಧಿ ಆಗಿದೆ. ಉದಾಹರಣೆಗೆ ನಮ್ಮ ಶಾಲೆಯಲ್ಲಿ ಸೈನ್ಸ್ ಲ್ಯಾಬ್, ಸೋಷಲ್ ಲ್ಯಾಬ್, ದಾಸೋಹ ಭವನ ಹಾಗೆ ಉತ್ತಮ ಅಡಿಗೆ ಕೊಠಡಿ ಕೂಡ ಇದೆ. ಹಾಗೆ ಈ ಶಾಲೆಯಲ್ಲಿ ಸೈನ್ಸ್ ಲ್ಯಾಬ್ ಅಂತ ಹೇಳಿದ್ರೆ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಭಾಗಗಳು, ಹಾಗೆ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಭಾಗಗಳು ಹಾಗೂ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಭಾಗಗಳು ಕೂಡ ಇವೆ. ಈ ನಾವು ಸೈನ್ಸ್ ಲ್ಯಾಬಲ್ಲಿ ಪ್ರವೇಶಿಸ ಪಡೆದ ನಂತರ ಈ ಸೈನ್ಸ್ ಲ್ಯಾಬಲ್ಲಿ ನಾವು ಪಾಠದಲ್ಲಿರ್ತಕ್ಕಂತಹ ಎಲ್ಲ ಪ್ರಯೋಗಗಳನ್ನು ನಮ್ಮ ಶಿಕ್ಷಕರು ಖುದ್ದಾಗಿ ಎಲ್ಲ ಪ್ರಯೋಗಗಳನ್ನು ಮಾಡಿ ನಮಗೆ ಅಲ್ಲಿನ ಒಂದು ಜ್ಞಾನವನ್ನು ನೀಡುತ್ತಾರೆ. ಅದಷ್ಟೇ ಅಲ್ಲದೆ ನಮ್ಮ ಶಾಲೆಯಲ್ಲಿ ಪ್ರತಿ ಕೊಠಡಿಯಲ್ಲೂ ಕೂಡ ಆ ವಿಷಯಕ್ಕೆ ಸಂಬಂಧಪಟ್ಟಂತಹ ಚಾರ್ಟರ್ಗಳು ಕೂಡ ಇವೆ. ಇಲ್ಲಿ ನಮ್ಮ ಸಮಾಜ ವಿಜ್ಞಾನ ಶಿಕ್ಷಕರು ಹಾಗೂ ವಿಜ್ಞಾನ ಶಿಕ್ಷಕರು ಸೇರಿ ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ಆ ಮಕ್ಕಳಿಗೆ ಸಹಾಯವಾಗಲೆಂದು ಪ್ರತಿಯೊಂದು ಕೊಠಡಿಯಲ್ಲೂ ಕೂಡ ಮಕ್ಕಳಿಗೆ ಸಂಬಂಧಪಟ್ಟಂತಹ ವಿಷಯಗಳ ಚಾರ್ಟರ್ಗಳು ಕೂಡ ಇವೆ. ಇವುಗಳನ್ನು ನೋಡಿದರೆ ಸಾಕು, ಮಕ್ಕಳು ಏನೂ ಓದದಿದ್ದರೂ ಸಹ ಅವುಗಳನ್ನು ನೋಡುವುದರಿಂದಲೇ ಸಾಕಷ್ಟು ತಿಳಿಯಬಹುದು. ಅದಷ್ಟೇ ಅಲ್ಲದೆ ಉತ್ತಮವಾದ ನೀರಿನ ಘಟಕ ಇದೆ. ಹಾಗೆ ಉತ್ತಮ ಸುಭದ್ರವಾದ ಶೌಚಾಲಯ ವ್ಯವಸ್ಥೆ ಕೂಡ ಇದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಈ ಶಾಲೆಯಲ್ಲಿ ಓದಬೇಕಾದ ಮೂಲಭೂತ ಸೌಲಭ್ಯಗಳು ಕೂಡ ಈ ಶಾಲೆಯಲ್ಲಿ ದೊರೆತಿದೆ. ಹಾಗೆ ನಾವು ಸಮಾಜ ವಿಜ್ಞಾನದ ಒಂದು ಲ್ಯಾಬ್ಗೆ ಹೋದರೆ ಅಲ್ಲಿ ಆ ಒಂದು ಲ್ಯಾಬನ್ನು ನೋಡಿದರೆ ಸಾಕು, ಸಮಾಜ ವಿಜ್ಞಾನದಲ್ಲಿ ಏನೇನು ವಿಷಯಗಳು ಅಡಗಿವೆ ಅದನ್ನಷ್ಟೇ ನೋಡಿದರೆ ನಮಗೆ ತಿಳಿದು ಬಿಡುತ್ತದೆ. ಏಕೆಂದರೆ ಅಲ್ಲಿ ನಾವು ಸೌರಮಂಡಲ ಚಿತ್ರವು ಕೂಡ ಇದೆ. ಹಾಗೆ ಪ್ರತಿಯೊಬ್ಬ ರಾಜಮನೆತನದ ಅರಮನೆಗಳು, ರಾಜರ ಹೆಸರುಗಳು, ರಾಜರ ಆಡಳಿತ ಮಾಡಿದ ವಿವರಣೆ ಕೂಡ ಅಲ್ಲಿದೆ. ಅಷ್ಟು ಶಿಸ್ತಾಗಿ, ಅಷ್ಟು ಅಚ್ಚುಕಟ್ಟಾಗಿ ನಮ್ಮ ಸಮಾಜ ವಿಜ್ಞಾನದ ಶಿಕ್ಷಕರು ಮುತುವರ್ಜಿ ವಹಿಸಿ ಅಂತ ಒಂದು ಉತ್ತಮವಾದ ಲ್ಯಾಬನ್ನು ನಿರ್ಮಿಸಿದ್ದಾರೆ. ಅದರಿಂದ ನಾವು 10ನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ಆ 10ನೇ ತರಗತಿಯಲ್ಲಿ ಓದ್ತಕ್ಕಂಥ ವಿಷಯಗಳು ಕೂಡ ಅಲ್ಲಿವೆ. ಅದನ್ನು ನೋಡುವುದರಿಂದಲೇ ನಮಗೆ ಹಲವಾರು ವಿಷಯಗಳು ತಿಳಿದು ಬರುತ್ತದೆ. ಅದಷ್ಟೇ ಅಲ್ಲದೆ ಮಧ್ಯೆ ನಾವು 8ನೇ ತರಗತಿಗೆ ಬಂದಾಗ ಮಳೆಗಾಲದ ಸಮಯದಲ್ಲಿ ನಾವು ನಮ್ಮ ಕಾಲುಗಳು ಹಾಗೂ ನಮ್ಮ ದೇಹ ಅಷ್ಟೇನು ಶುಚಿಯಾಗಿ ಇರ್ತಿರ್ಲಿಲ್ಲ. ಆ ಒಂದು ಸಮಸ್ಯೆಯನ್ನು ಪರಿಹರಿಸಬೇಕೆಂದು ಗೇಟ್ನ ದಾಟಿದ ನಂತರ ಕಾರಿಡಾರ್ ಕೂಡ ನಿರ್ಮಿಸಿದ್ದಾರೆ. ಅದಷ್ಟೇ ಅಲ್ಲದೆ ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಇಲ್ಲಿ ಶೌಚಾಲಯದ ವ್ಯವಸ್ಥೆ ಅಷ್ಟೇನು ಸುಭದ್ರವಾಗಿದ್ದಿಲ್ಲ. ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಅದರ ಬಗ್ಗೆ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಸುಭದ್ರವಾದ ಒಂದು ಶೌಚಾಲಯವನ್ನು ಕೂಡ ಕಟ್ಟಿಸಿದ್ದಾರೆ. ಹಾಗೆ ಈ ಶಾಲೆಯಲ್ಲಿ ಪ್ರತಿಯೊಂದು ಗೋಡೆಯಲ್ಲಿ ಸಹ ವಚನಗಳು ಸಹ ಇವೆ. ಆ ವಚನಗಳನ್ನು ನೋಡುತ್ತಿದ್ದರಿಂದ ಅಲ್ಲಿ ಇರ್ತಕ್ಕಂಥ ಒಂದು ಮೌಲ್ಯದ ಅಂಶ ನಮ್ಮ ಜೀವನದಲ್ಲಿ ಅಳವಡಿಕೆ ಆಗುತ್ತದೆ ಎಂದು ನಮ್ಮ ಶಾಲೆಯ ಶಿಕ್ಷಕರು ಅದನ್ನು ಹೆಚ್ಚಿನ ಒಂದು ಶ್ರಮವನ್ನು ಪಟ್ಟು ಈ ಶಾಲೆಯನ್ನು ಒಂದು ಅಭಿವೃದ್ಧಿ ಆದ ಶಾಲೆ ಎಂದು ಗುರುತಿಸಿದ್ದಾರೆ. ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ.
ಫಸ್ಟ್ ಈ ಸ್ಕೂಲಿಗೆ ಬಂದಾಕ್ಷಣ ಎಲ್ಲ ಈ ಸ್ಕೂಲ್ನ ನೋಡಿದ್ರೆ ವಿದ್ಯಾರ್ಥಿಗಳನ್ನು ಆಕರ್ಷಣೆ ಮಾಡಿಬಿಡುತ್ತೆ ಈ ಸ್ಕೂಲ್. ಅಂಥದ್ರೊಳಗೆ ಶಿಕ್ಷಕರು ಸಹ ಅವರು ಹೇಳೋ ಪಾಠದ ಬೋಧನೆ ಆಗಲಿ, ಅವರು ಹೇಳೋ ರೀತಿ ಆಗಲಿ ಎಲ್ಲ ಹುಡುಗರಿಗೂ ಅಚ್ಚುಮೆಚ್ಚು. ಹಾಗೆ ನಮಗೂ ಕೂಡ ನಮ್ಗೆ ಹೇಳ್ತಿರ್ತಾರೆ ಅವಾಗವಾಗ ಸರ್ಸ್, ನೀವು ನಮ್ಮ ಶಾಲೆಯಿಂದ ಒಂದು ಅಕ್ಷರ ಕಮ್ಮಿ ಕಲೀರಿ, ಹೆಚ್ಚಿನ ಸಂಸ್ಕೃತಿಯನ್ನು ಕಲೀರಿ ಅಂತಂದು. ಆ ಹೆಚ್ಚಿನ ಸಂಸ್ಕೃತಿಯನ್ನು ನಮ್ಮ ಶಿಕ್ಷಕರು ತಂದೆ ತಾಯಿ ಹೇಗೆ ಸಲುತ್ತಾರೆ ನಮ್ಮನ್ನು, ಅದಕ್ಕಿಂತ ಜಾಸ್ತಿ ಅವ್ರು ನಮ್ಮನ್ನು ನೋಡ್ಕೊತಾರೆ. ಹಾಗೆ ನಮ್ಮ ಶಿಕ್ಷಕರ ಅವ್ರ ಪಾಠದ ಬೋಧನೆ ಆಗಲಿ ಒಂದೊಂದು ವಿಷಯದ ಕುರಿತು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ. ಮತ್ತು ಯಾವ ಶಾಲೆಯಲ್ಲೂ ಎಲ್ಲ ಆಚರಣೆಗಳನ್ನು ಮಾಡಲ್ಲ. ನಮ್ಮ ಸ್ಕೂಲ್ ಒಳಗೆ ಎಲ್ಲ ಪ್ರತಿಯೊಂದು ಶರಣರದಾಗಿರ್ಬೋದು, ಸ್ವತಂತ್ರ ಹೋರಾಟಗಾರರಾಗಿರ್ಬೋದು, ಎಲ್ಲ ಆಚರಣೆಗಳನ್ನು ನಮ್ಮ ಸರ್ಸ್ ಮಾಡ್ತಾರೆ. ಮತ್ತು ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾರೆ. ಮತ್ತು ನಮ್ಮ ಸ್ಕೂಲ್ ಒಳಗೆ ಅಮೃತ ಮಹೋತ್ಸವದಿಂದ ಬಂದಂಥ ಕೊಡುಗೆ ಇದೆ ಸ್ಮಾರ್ಟ್ ಕ್ಲಾಸ್ ಅಂತ. ಆ ಸ್ಮಾರ್ಟ್ ಕ್ಲಾಸ್ ಒಳಗೆ ನಮ್ಮ ಸರ್ ಪಾಠಗಳನ್ನು ಬೋಧನೆ ಮಾಡ್ಬೇಕಾದ್ರೆ ಟೆಕ್ಸ್ಟ್ ಬುಕ್ ಒಳಗಿಂದಲ್ಲ, ಅದಕ್ಕಿಂತ ಹೆಚ್ಚಿಂದು ಅಲ್ಲಿ ನಾವು ಕಲಿತೀವಿ ಅಂತ ಅನುಕೂಲವನ್ನು ನಮ್ಮ ಶಿಕ್ಷಕರೆಲ್ಲ ಮಾಡಿಕೊಟ್ಟಾರ. ಹಾಗೆ ನಮ್ಮ ಕ್ರೀಡಾ ಕೊಠಡಿ ಬಗ್ಗೆ ಹೇಳ್ಬೇಕಂದ್ರೆ ನಮಗೆ ಎಲ್ಲ ಕ್ರೀಡೆಗಳನ್ನು ನೋಡೋಕೆ ಮತ್ತು ಅಲ್ಲಿ ವಸ್ತುಗಳನ್ನು ನೋಡಿದ್ರೆ ಇನ್ನಷ್ಟು ಹುರುಪಾಗುತ್ತೆ, ನಾವಿನ್ನೂ ಕ್ರೀಡೆಯನ್ನು ಕಲಿಬೇಕು ಅಂತಂದು. ಹಾಗೆ ನಮ್ಮ ಕ್ರೀಡಾ ಸರ್ ಅವರು ಹೆಚ್ಚಿನ ಪ್ರೋತ್ಸಾಹವನ್ನು ನೀಡ್ತಾರೆ ನಮಗೆ ಆಟವನ್ನು ಆಡೋದಕ್ಕೆ. ಹಾಗೆ ಎಲ್ಲ ಸರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲರೂ ತಮ್ಮ ಒಂದು ವಿದ್ಯೆಯನ್ನು ನಮಗೆ ಅಳಿತಾರ ಅಂತಲೇ ಹೇಳ್ಬೋದು, ದಾರಿ ಎಳಿದಾರ ಅಂತಲೇ ಹೇಳ್ಬೋದು. ತಮ್ಮಲ್ಲಿರುವ ಒಂದು ವಿದ್ಯೆಯನ್ನು ನಮಗೆ ದಾರಿ ಎಳಿದರ ಮೂಲಕ ನಾವು ಅವರಿಂದ ಬಹಳಷ್ಟು ಮಾಹಿತಿಯನ್ನು ತಿಳ್ಕೊಂಡಿವಿ. ಹಾಗೆ ಈ ಶಾಲೆಯಿಂದನೂ ಕೂಡ, ಈ ಶಾಲೆ ಒಂಥರ ಸರಸ್ವತಿ ಇದ್ದ ಹಾಗೆ ಪ್ರತಿ ಮೂಲೆಯಲ್ಲೂ ಅಕ್ಷರದ ಕಣಗಳನ್ನು ಕೂಡಿಕೊಂಡಿದೆ. ಈ ಸ್ಕೂಲು ಪೂರ್ತಿ ಒಂದು ಚಾರ್ಟರ್ಸ್ಲಿಂದ ಸರಸ್ವತಿನೇ ಆಗ್ಬಿಟ್ಟಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಕಾರ್ತಿಕ್ ಕುರಾನಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಈ ವರ್ಷ ಬಂದಿದ್ದೇವೆ. ಈ ಶಾಲೆಗೆ ಮೊದಲು ಬಂದಾಗ ನಮಗೆ ತುಂಬ ಭಯವಾಗುತ್ತಿತ್ತು, ಇಲ್ಲಿ ಹೇಗಿದೆಯೋ ಏನೋ ನಮಗೇನೂ ಗೊತ್ತಿದ್ದಿಲ್ಲ. ನಂತರ ಬಂದಾಗೆ ನಮ್ಮ ಎಲ್ಲ ಶಿಕ್ಷಕರು ಮಕ್ಕಳ ಜೊತೆ ಉತ್ಸಾಹವಾಗಿ ಒಳ್ಳೆಯ ಥರ ಪಾಠ ಮಾಡಿದರು ಮತ್ತು ಎಲ್ಲ ಏನೂ ಕುಂದುಕೊರತೆ ಬರದ ಹಾಗೆ ನೋಡಿಕೊಳ್ಳುತ್ತಿದ್ದರು. ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನ ಮಕ್ಕಳ ಸಂಖ್ಯೆ ಕಡಿಮೆ ಇರುತ್ತಿತ್ತು. ಆ ಮಕ್ಕಳ ಸಂಖ್ಯೆಯನ್ನು ಗಮನಿಸಿ ಈ ಶಾಲೆಯ ಶಿಕ್ಷಕರು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನದಂದು ಒಂದು ವಾರ ಸಜ್ಜಕ ಹೀಗೆ ಅಮಾವಾಸ್ಯೆ ಹುಣ್ಣಿಮೆಯಂದು ಸ್ವೀಟನ್ನು ವಿತರಣೆ ಮಾಡಲು ಪ್ರಯತ್ನಿಸಿದರು. ಆಗ ಎಲ್ಲ ವಿದ್ಯಾರ್ಥಿಯ ಸಂಖ್ಯೆಯು ಹೆಚ್ಚಾಯಿತು.
ನನ್ನ ಹೆಸರು ಸಂಗಮೇಶ್ ಕುಂಬಾರ್. ನಾನು 8ನೇ ತರಗತಿಯಲ್ಲಿ ಓದುತ್ತೇನೆ. ಎಲ್ಲವನ್ನು ವಿತರಣೆ ಮಾಡ್ತಾರೆ. ನಮಗೆ ಸರ್ಸ್ ಊಟ ಮಾಡೋಕ್ಕಿಂತ ಮೊದಲು ರುಚಿಯನ್ನು ನೋಡಿ ನಮಗೆ ಊಟವನ್ನು ಮಾಡಿಸುತ್ತಾರೆ. ಅಡುಗೆ ಆಯಾಗಳು ನಮಗೆ ಏನು ಒಂದು ಏನು ಹೊಲಸು ಏನು ಬರದ ಹಾಗೆ ಸ್ವಚ್ಛ ಮಾಡಿ ಎಲ್ಲ ಅಡುಗೆಯನ್ನು ಶುದ್ಧಪಡಿಸುತ್ತಾರೆ. ಹಾಗೂ ನಮ್ಮ ನೀರಿನ ಬಗ್ಗೆ ಬಂದರೆ ನೀರು ತುಂಬ ಚೆನ್ನಾಗಿದೆ. ನೀರನ್ನು ಶುದ್ಧವಾಗಿ ಕುಡಿಯುತ್ತೇವೆ.
ನಮ್ಮ ಶಾಲೆ ನಿಜವಾಗ್ಲೂ ಹೆಮ್ಮೆ ಪಡ್ತಕ್ಕಂಥ ಶಾಲೆ. ಯಾಕೆ ಹೆಮ್ಮೆ ಪಡ್ತೀವಿ ಅಂತಂದರೆ, ಬಹುಶಃ ಇಂಥ ಒಂದು ಎಲ್ಲ ರೀತಿಯಿಂದಲೂ ಅಭಿವೃದ್ಧಿ ಹೊಂದಿರತಕ್ಕಂತಹ ಶಾಲೆ ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಗೌರ್ಮೆಂಟ್ ಶಾಲೆಯಲ್ಲಿ ಇರಲಿಕ್ಕಿಲ್ಲ ಅಂತಕ್ಕಂಥ ನನ್ನ ಭಾವನೆ. ಯಾಕಂದರೆ ಇದರಲ್ಲಿ ನಮ್ಮ ಎಲ್ಲ ಶಾಲಾ ಸಿಬ್ಬಂದಿಯವರದು ಹಾಗೂ ನಮ್ಮ SDMC ಅವರದು, ಜನಪ್ರತಿನಿಧಿಗಳದು, ಇಲಾಖೆಯ ಅಧಿಕಾರಿಗಳದು ಎಲ್ಲರ ಒಂದು ಸಹಾಯ ಸಹಕಾರದಿಂದಾಗಿ ಈ ಒಂದು ಹಂತಕ್ಕೆ ತಲುಪಲಿಕ್ಕೆ ಸಾಧ್ಯವಾಗಿದೆ. ಒಂದೆರಡು ಮಾತುಗಳಲ್ಲಿ ಹೇಳಬೇಕಂತಂದರೆ, 2019ರಲ್ಲಿ ನಾನು ಪ್ರಭಾರಿ ಮುಖ್ಯೋಪಾಧ್ಯಾಯನಾಗಿ ಈ ಶಾಲೆಯ ಪ್ರಭಾರವನ್ನು ವಹಿಸಿಕೊಂಡಾಗ ಒಂದೇ ಒಂದು ಸಣ್ಣ ಒಂದು ಕನಸು, ನಮ್ಮ ಶಾಲೆಯಲ್ಲಿ ಎಲ್ಲ ಸುತ್ತಮುತ್ತಲು ಗಿಡ ಮರಗಳನ್ನು ನೆಡಬೇಕು ಅಂತಕ್ಕಂಥ ಒಂದು ಕನಸನ್ನು ಇಟ್ಕೊಂಡು ಆಗಿನ SDMC ಅಧ್ಯಕ್ಷರಾಗಿರ್ತಕ್ಕಂಥ ಗಿರೀಶ್ ಗೌಡರು, ನಮ್ಮೆಲ್ಲ ಶಿಕ್ಷಕ ಸಿಬ್ಬಂದಿಯವರು ಎಲ್ಲರೂ ಕೂಡಿ ನಾವು ಅರಣ್ಯಾಧಿಕಾರಿಗಳಿಗೆ ಹೋಗಿ ಭೇಟಿಯಾಗಿ ನಮ್ಮ ಶಾಲೆಗೆ ಗಿಡ ಮರಗಳನ್ನು ಕೊಡಬೇಕು ಅಂತ ನಾವು ಅವರಲ್ಲಿ ವಿನಂತಿ ಮಾಡಿಕೊಂಡಾಗ ಅವರು 200 ಗಿಡಗಳನ್ನು ಜೊತೆಗೆ ಆ ಟ್ರೀ ಗಾರ್ಡನ್ನು ಕೊಟ್ಟು ಸಹಕರಿಸಿದ್ರಿಂದಲೇ ಇವತ್ತಿನ ದಿವಸ ಪ್ರತಿಯೊಬ್ಬರನ್ನು ಕೈ ಬೀಸಿ ಕರೀತಾ ಇದ್ದಾವೆ. ಅಷ್ಟೊಂದು ಚೆನ್ನಾಗಿ ಆ ಗಿಡ ಮರಗಳು ಬೆಳೆದಿದ್ದಾವೆ, ಸ್ವಾಗತಿಸ್ತಾ ಇದ್ದಾವೆ ಎಲ್ಲರನ್ನು. ಅದು ಅಂದರೆ 2021ರಲ್ಲಿ ZP, taluk panchayat ಮತ್ತು ಗ್ರಾಮ ಪಂಚಾಯತ್ ಹಾಗೂ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆ ಇವೆಲ್ಲ ಅಧಿಕಾರಿಗಳ ಸಹಾಯ ಸಹಕಾರದಿಂದಾಗಿ ನಮ್ಮ ಶಾಲೆ ಮಾದರಿ ಶಾಲೆಯಾಗಿ ಆಯ್ಕೆಗೊಂಡು ಉತ್ತಮವಾಗಿರ್ತಕ್ಕಂಥ ಸುಂದರವಾದ ಉದ್ಯಾನವನ ನಿರ್ಮಾಣವಾಯಿತು. ಹಾಗೆಯೇ ಗ್ರೌಂಡ್ ಕೂಡ ನಿರ್ಮಾಣ ಆಯಿತು. ಉತ್ತಮವಾಗಿರ್ತಕ್ಕಂಥ ಭೋಜನ ಕೊಠಡಿ ಕೂಡ ತಯಾರಾಯಿತು. ಹಾಗೆ CC ರಸ್ತೆ, ಪೇವರ್ಸ್ ಜೋಡಣೆ, ಇವೆಲ್ಲ ಭಾಳಷ್ಟು ನಾವೇನು ಅಂದ್ಕೊಂಡಿದ್ವಿ ಅದೇ ರೀತಿಯಲ್ಲಿ ಎಲ್ಲ ಚೆನ್ನಾಗಿ ನಿರ್ಮಾಣವಾಯಿತು. ಕೊನೆಗೆ ನಮಗೆ ನಮ್ಮ ಎಲ್ಲ ಸಿಬ್ಬಂದಿಗೆ ಜೊತೆ ನಾನು ಒಂದೆರಡು ವಿಚಾರಗಳನ್ನು ಹಂಚಿಕೊಂಡಾಗ ಮೊದಲನೇದಾಗಿ ನಮ್ಮ ನದಾಫ್ ಸರ್ ಜೋಡಿ ಚರ್ಚೆ ಮಾಡಿದ್ವಿ ನಾವು. ಇಷ್ಟೊಂದು ಸುಂದರವಾಗಿರ್ತಕ್ಕಂತಹ ಈ ಒಂದು ಶಾಲೆ ಮಕ್ಕಳಿಗೂ ಕೂಡ ಅನುಕೂಲ ಆಗ್ಬೇಕಂತಕ್ಕಂಥ ಒಂದು ಉದ್ದೇಶ ಇದೆ. ಅದಕ್ಕೆ ನಾವಿಬ್ಬರು ಚರ್ಚೆ ಮಾಡಿ ಮೊದಲು ಶಾಲಾ ಮಕ್ಕಳಿಗೂ ಕೂಡ ಬಹಳಷ್ಟು ಇದು ಅನುಕೂಲತೆಗಳು ಆಗಬೇಕು. ಶಾಲೆ ಹೊರಗಡೆ ಎಷ್ಟು ಚೆನ್ನಾಗಿದೆಯೋ ಮಕ್ಕಳಿಗೆ ಒಳಭಾಗದಲ್ಲಿ ಕೂತ್ಕೊಂಡು ಕೂಡ ಅವರು ಸುಂದರವಾಗಿರ್ತಕ್ಕಂಥ ಒಂದು ಬೋಧನೆಗೆ ಮತ್ತು ಕಲಿಕೆಗೆ ಒಂದು ಉತ್ತಮವಾಗಿರ್ತಕ್ಕಂಥ ವಾತಾವರಣವನ್ನು ಒದಗಿಸಬೇಕು ಅಂತಕ್ಕಂಥ ವಿಷಯವನ್ನು ಮೊದಲು ನಾವಿಬ್ಬರು ಚರ್ಚೆ ಮಾಡಿದಾಗ ಈ ವಿಷಯವನ್ನು ನಮ್ಮೆಲ್ಲ ಸಿಬ್ಬಂದಿ ಜೊತೆ ಹಂಚಿಕೊಂಡು ಎಲ್ಲರೂ ಅದಕ್ಕೆ ಒಪ್ಪಿಗೆ ಕೊಟ್ಟರು. ಆ ಹಿನ್ನೆಲೆಯಲ್ಲಿ ನಾವು ಮತ್ತೆ ಏನು ಮಾಡಿದ್ವಿ, ಇದೇ ವರ್ಷ ಮತ್ತೆ ನಾನು ಚಾರ್ಜ್ ತೆಗೆದುಕೊಂಡಾದ್ಮೇಲೆ ಆಗಸ್ಟ್ ತಿಂಗಳಲ್ಲಿ ಅವಾಗೆಲ್ಲ ನಾವು ಡಿಸೈಡ್ ಮಾಡಿ ಯಾವುದೇ ಒಂದು ಅನುದಾನವನ್ನು ಇಲ್ಲದೇನೆ ನಮ್ಮೆಲ್ಲ ಶಿಕ್ಷಕ ಸಿಬ್ಬಂದಿಯವರು ನಾವೇ ಸ್ವಂತ ಒಂದು ಖರ್ಚಿನಲ್ಲಿ, ಜೊತೆಗೆ ನಮ್ಮ ಒಂದಿಷ್ಟು ಹಳೆ ವಿದ್ಯಾರ್ಥಿಗಳು ಅವರು ಕೂಡ ಇದಕ್ಕೆ ದೇಣಿಗೆಯನ್ನು ನೀಡಿದರು. ಒಟ್ಟು 1 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವೆಲ್ಲ ಫ್ಲೆಕ್ಸ್ಗಳನ್ನು ಪ್ರತಿಯೊಂದು ಕೋಣೆಯಲ್ಲಿ ನಾವು ಅಳವಡಿಸಿದ್ವಿ. ಇದು ಒಂದೇ ಕೊಠಡಿಗೆನೆ ಸುಮಾರು 50,000 ರೂಪಾಯಿ ಫ್ಲೆಕ್ಸ್ಗಳನ್ನು ಅಳವಡಿಸಿ ಸೋಷಿಯಲ್ ಸೈನ್ಸ್ ಲ್ಯಾಬನ್ನು ಮಾಡಲಿಕ್ಕೆ ನಮ್ಮ ನದಾಫ್ ಸರ್ ಅವರ ಒಂದು ವಿಶೇಷವಾಗಿರ್ತಕ್ಕಂಥ ಕಾಳಜಿಯಿಂದಾಗಿ ಈ ಒಂದು ಹಂತಕ್ಕೆ ಬಂದು ನಿಂತ್ಕೊಂಡಿದೆ. ಜೊತೆಗೆ ಅವರಿಗೆಲ್ಲರೂ ಸಾಥ್ ನೀಡಿದರು. ಹೇಗೆ ಸಾಥ್ ನೀಡಿದ್ರು, ಪ್ರತಿಯೊಂದು ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಚಾರ್ಟ್ಸ್ಗಳನ್ನು ಮಾಡೋಣ ಅಂತ ನಾವು ಹೇಳಿದಾಗ ಅದಕ್ಕೆಲ್ಲರೂ ತಮ್ಮ ತಮ್ಮ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಚಾರ್ಟ್ಸನ್ನು ಕೊಟ್ಟು ಒಂದು 10-15 ದಿನದಲ್ಲಿ ನಾವು ಏನು ಮಾಡಿದ್ವಿ, ಅದನ್ನು ಪ್ರತಿಯೊಂದು ಕೊಠಡಿಯೊಳಗ 6 ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ಈ ಚಿತ್ರಪಟಗಳನ್ನು ಅಳವಡಿಸಿದ್ವಿ. ಈ ಚಿತ್ರಪಟಗಳನ್ನು ನೋಡಿದ್ರ ಮೇಲೇ ಆ ಮಕ್ಕಳು ಏನಾಗಬೇಕು, ಅದರಲ್ಲಿ ಕಲಿಕೆ ಆಗಬೇಕು, ಪರಿಣಾಮಕಾರಿಯಾಗಿ ಅವರು ಚೆನ್ನಾಗಿ ಅಧ್ಯಯನ ಮಾಡಲಿಕ್ಕೆ ಇನ್ನಷ್ಟು ಸ್ಫೂರ್ತಿ ಬರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಮಕ್ಕಳು ಅದು ಆ ಚಾರ್ಟ್ಸ್ಗಳನ್ನು ನೋಡಿನೇ ಚೆನ್ನಾಗಿ ಅರ್ಥ ಮಾಡಿಕೊಂಡು ಪ್ರತಿಯೊಂದು ವಿಷಯದಲ್ಲಿ ಪರಿಣಿತಿ ಹೊಂದಿದ್ದಾರೆ. ನಿಜವಾಗ್ಲೂ ಬಹಳಷ್ಟು ಖುಷಿ ಆಗ್ತಾ ಇದೆ ನಮಗೆ. ಇದು ಆದಮೇಲೆ ಬಹಳಷ್ಟು ಶಾಲೆಗಳಿಂದ ಶಿಕ್ಷಕರು ತಮ್ಮ ಮಕ್ಕಳನ್ನು ಕರ್ಕೊಂಡ್ಬಂದು ಮಾದರಿ ಶಾಲೆ ಭೇಟಿ ಅಂತ ಕಾರ್ಯಕ್ರಮ ಮಾಡ್ತಾ ಸುಮಾರು ಒಂದು 10-15 ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಬಂದು ಭೇಟಿ ನೀಡಿ ಹೋಗಿದ್ದಾರೆ. ಅದರಲ್ಲಿ ಬಿಜಾಪುರ ಜಿಲ್ಲೆಯಿಂದ ಒಂದು 3 ತಾಲೂಕಿನ ಶಾಲೆಯವರು ಬಂದಿದ್ದಾರೆ. ಉಳಿದೆಲ್ಲ ನಮ್ಮ ತಾಲೂಕಿನವರು, ಬೇರೆ ಬೇರೆ ಎಲ್ಲ ಶಿಕ್ಷಕರು ಬಂದು ತಾವು ಕೂಡ ತಮ್ಮ ಶಾಲೆಯಲ್ಲಿ ಇದೇ ರೀತಿಯಾಗಿ ನಾವು ಚಿತ್ರಪಟಗಳನ್ನು ಅಳವಡಿಸಿ ಮಕ್ಕಳಿಗೆ ಉಪಯುಕ್ತ ಆಗ್ತಕ್ಕಂಥ ಶಾಲೆಯನ್ನಾಗಿ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟು ಹೋಗಿದ್ದಾರೆ, ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ. ಮಕ್ಕಳು ಕೂಡ ಇವೆಲ್ಲ ಹಳೆ ವಿದ್ಯಾರ್ಥಿಗಳು ದಾನ ಮಾಡಿದ್ದು ಅಂತ ನಾವು ಅವ್ರಿಗೆಲ್ಲ ಹೇಳಿದಾಗ ಅವರು ಕೂಡ ಮುಂದೆ ನಾವು ಕೂಡ ಇಂಥ ಒಂದು ಶಾಲೆಗೆ, ನಾವು ಕಲ್ತಿರ್ತಕ್ಕಂಥ ಶಾಲೆಗೆ ದೇಣಿಗೆ ಕೊಡ್ತೀವಿ ಅಂತ ಅವರು ಹೇಳಿದರು. ಬಹಳಷ್ಟು ನಮ್ಮ ಶ್ರಮ ಎಲ್ಲೋ ಒಂದು ಕಡೆ ಸಾರ್ಥಕತೆ ಅನಿಸ್ತಾ ಇದೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಶಿಕ್ಷಕರ ಒಂದು ಇಚ್ಛಾಶಕ್ತಿ ಇತ್ತು ಅಂದರೆ ಏನಾದರೂ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ನಾವು ಎಲ್ಲ ನಮ್ಮ ಸಿಬ್ಬಂದಿಯವರ ಒಕ್ಕೊರಲಿಂದಾಗಿ, ಒಟ್ಟಾರೆ ಪ್ರಯತ್ನದಿಂದಾಗಿ ಇದು ಸಾಧ್ಯ ಆಗಿದೆ ಅಂತಕ್ಕಂಥ ನನ್ನ ಒಂದು ಅನಿಸಿಕೆ. ನಮಸ್ಕಾರ.
ಒಂದು ಶಾಲೆಗೆ ಬಂದ ನಂತರ ನನಗೆ ಆದಂಥ ಒಂದು ಅನುಭವ ಏನಂದ್ರೆ, ಈ ಎಲ್ಲ ಒಂದು ಶಾಲೆ ನನ್ನ ಸಹೋದ್ಯೋಗಿ ಸಹೋದರರು ಮತ್ತು ಸಹೋದರಿಯರ ಒಂದು ಟೀಮ್ ವರ್ಕ್ ಇರೋದ್ರಿಂದ ಅವರೆಲ್ಲರ ಪರಸ್ಪರ ಸಹಕಾರ ಮತ್ತು ಅವ್ರ ಕ್ರಿಯಾಶೀಲ ಮನೋವೃತ್ತಿ ಹಾಗೂ ಅವರು ಒಂದು ಪ್ರವೃತ್ತಿಯ ಮೂಲಕ ತಮ್ಮೆಲ್ಲ ತನು ಮನಧನವನ್ನು ಈ ಒಂದು ಶಾಲೆಗೆ ಅರ್ಪಿಸಿದ್ರಿಂದ ಅವರ ಒಂದು ಉತ್ತಮವಾದಂತಹ ನಾವು ಮಾಡಬೇಕು ಇಂಥ ಒಂದು ಶಾಲೆ ಅನ್ನುವಂಥ ಒಂದು ಮನೋಭಾವನೆಯಿಂದ ಈ ಒಂದು ಸರ್ಕಾರಿ ಶಾಲೆ, ಯಾಕಂದರೆ ಎಲ್ಲ ನಮ್ಮ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಖಾಸಗಿ ಶಾಲೆಗಳು ಬಹಳ ಅಭಿವೃದ್ಧಿ ಹೊಂದಿದ್ದನ್ನು ನೋಡಿದ್ರೆ ಈ ಒಂದು ನಮ್ಮ ಸರ್ಕಾರಿ ಶಾಲೆ ಇಷ್ಟು ಅಭಿವೃದ್ಧಿ ಹೊಂದೈತೆ ಅನ್ನೋದಕ್ಕೆ ಮುಖ್ಯವಾಗಿ ಕಾರಣೀಕರ್ತರಂದ್ರೆ ಇಲ್ಲಿ ಶಿಕ್ಷಕ ಬಂಧುಗಳು. ಅದಕ್ಕೆ ಅವರು ಇಂಥ ಒಂದು ಮನೋಭಾವನೆ ಇದ್ರೆ ಎಲ್ಲ ಸರ್ಕಾರಿ ಶಾಲೆಗಳು ಕೂಡ ಇಷ್ಟು ಅಭಿವೃದ್ಧಿ ಹೊಂದಬಹುದು ಅನ್ನುವಂಥ ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸ್ತೇನೆ. ಧನ್ಯವಾದ.